ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಗೊಂದಲಕ್ಕೆ ಎಣ್ಣೆ ಹಾಕ್ತಾ ಇದ್ದೆ ಅನ್ನುವಂಥ ಮಾತನ್ನು ಹೇಳ್ದ. ಅಂದರೆ ಈ ಗೋಂದಲಿ ಅಥವಾ ಈ ಗೊಂದಲ ಅನ್ನುವಂಥದ್ದು ಇದೆಯಲ್ಲ, ಅದು ಅಲ್ಲಿನ ಒಂದು ಪದ್ಧತಿ. ಅದು ಬಹಳ ಅದ್ಭುತವಾದಂಥ ಒಂದು ಪದ್ಧತಿ ಅದು. ಅದೇನು ಅಂತಂದರೆ ಅಲ್ಲಿ ಹಿಂದುಳಿದ ವರ್ಗದವರನ್ನ ಕರೆದು ಅಲ್ಲಿಂದ ಅವರಲ್ಲಿ ಹರಿಕತೆ ಮಾಡಿಸ್ತಾರೆ. ಇಡೀ ಊರಿನ ಜನರು ಅಂದರೆ ಮೇಲ್ಜಾತಿ ಕೆಳಜಾತಿ ಅನ್ನುವಂಥದ್ದಿಲ್ಲ, ಎಲ್ಲರೂ ಕೂಡ ಅವ್ರಿಗೆ ನಮಸ್ಕಾರ ಮಾಡಿದ್ರೆ ಭಾಳ ಅದ್ಭುತವಾದಂಥ ಒಂದು ಪದ್ಧತಿ. ಅವ್ರು ಹೇಳ್ತಾ ಇದ್ರು, ನಮ್ಮ ಊರಿನಲ್ಲಿ ನಾನು ದೀಪಕ್ಕೆ ಎಣ್ಣೆ ಹಾಕ್ತಾ ಇದ್ದೆ, ಈ ಬಾರಿ ಅಂಥ ಸ್ಥಿತಿನೂ ಇಲ್ಲ ನೋಡಿ ಅಂತ. ಅದಕ್ಕೆ ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಈ ಹಬ್ಬ ಹರಿದಿನಗಳಾಗಲಿಲ್ಲ ಅಂತಂತಂದರೆ, ಈ ಊರಿನಲ್ಲಿ ಗದ್ದಲ ಗಲಾಟೆ ಮಾಡ್ಕೊಂಡು ಏನಾದರೂ ಜಾತ್ರೆ ಮಾಡಲಿಲ್ಲ ಅಂತಂತಂದರೆ ಜನ ಅಂತಾರೆ, ನೋಡಿ ನಾವು ಗಲಾಟೆ ಮಾಡ್ಕೊಂಡ್ವಿ ಅದಕ್ಕೆ ಮಳೆ ಬೆಳೆ ಕೈ ಕೊಟ್ಟಿರೋದು ಅಂತ. ಆದರೆ ಈಗ ವಿಪರೀತ ಮಳೆಯಿಂದಾಗಿ ಬೆಳೆ ಹಾನಿ, ಎಷ್ಟು ಹೊಟ್ಟೆ ಉರಿಬೇಕು. ಕಾರಂಜ ಜಲಾಶಯದಿಂದ ಮಾಂಜರ ನದಿಗೆ ನೀರು ಬಿಡಲಾಗಿದೆ. ಬೀದರ್ನಲ್ಲಿ ನದಿ ಪ್ರವಾಹದಿಂದಾಗಿ ಅಪಾರ ಬೆಳೆ ನಷ್ಟಗೊಂಡಿದೆ. ಇಸ್ಲಾಂಪುರ್ನಲ್ಲಿ ಜಮೀನುಗಳಿಗೆ ನೀರು ನುಗ್ಗಿದೆ. ಇದು ಶೇಂಗಾ ಕಥೆ ನಾವು ತೋರಿಸ್ತಾ ಇದ್ದೀವಿ, ಸ್ಥಿತಿ ಹೆಂಗಿದೆ ಅಂತ.
ಅನ್ನ ದುಡಿದ್ರೆ ಅನ್ನ ಅನ್ನನೇ ಇರ್ಲ ಮೇಲೆ ಮತ್ ಮಾಡ್ಬೇಕೇನು ಹೇಳ್ರಿ, ಅದು ಉಳಿತು ದೇಶಕ್ಕೆ ಯೋಧ ಅಂತ ಹೇಳ್ತಾರೆ. ಯಾರಿಗೊಂತೆಲ್ಲ ಹೇಳೋದೊಂದು ನಡ್ಕೊಂಬೋದೊಂದು ಈ ಥರ.
ಬನ್ನಿ, ನಮ್ಮ ಪ್ರತಿನಿಧಿ ಸುರೇಶ್ ನಾಯಕ್ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಬೀದರ್ ಜಿಲ್ಲೆಯಲ್ಲಿ ಸುರಿದಂಥ ಭಾರಿ ಮಳೆಯಿಂದಾಗಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರಂಜ ಜಲಾಶಯ ಸಂಪೂರ್ಣವಾಗಿ ಭರ್ತಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಕಾರಂಜ ಜಲಾಶಯದಿಂದ ಕಳೆದ 4-5 ದಿನದಿಂದನೂ ಕೂಡ ಇಲ್ಲೇನು ಮಾಂಜ್ರಾ ನದಿಗೆ ಸುಮಾರು 10,000 ಕ್ಯೂಸೆಕ್ಸ್ಗಿಂತಲೂ ಹೆಚ್ಚು ನೀರನ್ನು ಮಾಂಜ್ರಾ ನದಿಗೆ ಹರಿಬಿಡ್ತಾ ಇದ್ದಾರೆ. ಹೀಗಾಗಿ ಮಾಂಜ್ರಾ ನದಿಗೆ ಬಿಟ್ಟಂತ ನೀರು ಈ ರೈತರ ಜಮೀನಿಗೆ ಏನು ಸಂಪೂರ್ಣವಾಗಿ ನುಗ್ಗಿರ್ತಕ್ಕಂಥದ್ದು. ಯಾಕಂದ್ರೆ ಮಾಂಜ್ರಾ ನದಿಯಿಂದ ಸುಮಾರು 1 ಕಿಲೋಮೀಟರ್ ವರೆಗೂ ಕೂಡ ರೈತರು ಬೆಳೆದಂಥ ಬೆಳೆಗೆ ಸಂಪೂರ್ಣವಾಗಿ ನೀರನ್ನು ರೈತರ ಬೆಳೆಯಲ್ಲಿ ಹೊಕ್ಕು ಸಂಪೂರ್ಣವಾಗಿ ಬೆಳೆ ಕೂಡ ಅಲ್ಲಿ ಹಾಳಾಗಿರ್ತಕ್ಕಂಥದ್ದು. ಈ ದೃಶ್ಯದಲ್ಲಿ ಇಲ್ಲಿ ನೋಡ್ಬೋದು ನೀವು, ಸಂಪೂರ್ಣವಾಗಿ ಸೋಯಾಬೀನ್ ನೀರಲ್ಲಿ ಕೂಡ ಮುಳುಗಿರ್ತಕ್ಕಂಥದ್ದು. ಕಳೆದ ಒಂದು ವಾರದಿಂದನೂ ಕೂಡ ಇದೇ ರೀತಿಯಾಗಿ ನೀರು ಬೆಳೆಯಲ್ಲಿ ನಿಂತ್ಕೊಂಡಿದೆ. ಹೀಗಾಗಿ ಬೆಳೆ ಬೆಳೆದಂತ ಬೆಳೆಯಲ್ಲಿ ಮೊಳಕೆ ಕೂಡ ಈಗ ಸೋಯಾಬೀನ್ ಬರ್ತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ಎಕರೆಗೆ 10,000 ರಿಂದ 15,000 ರೂಪಾಯಿ ಖರ್ಚು ಮಾಡಿ ಬಿತ್ತನೆಯನ್ನ ಮಾಡಿದ್ರು, ಅದಕ್ಕೂ ಸಾಕಷ್ಟು ಬೀಜೋಪಚಾರವನ್ನು ಮಾಡಿದ್ರು, ಔಷಧಿನ ಸಿಂಪಡಿಸಿ ಬಹಳ ಉತ್ತಮವಾಗಿ ಬೆಳೆಯನ್ನು ಕೂಡ ಬಂದಿತ್ತು. ಆದ್ರೆ ಈಗ ಕಳೆದ 4-5 ದಿನದಿಂದ ಕೂಡ ಮಾಂಜ್ರಾ ನದಿಗೆ ಅಪಾರ ಪ್ರಮಾಣದ ನೀರು ಹರಿ ಬಿಡ್ತಾ ಇದ್ದಾರೆ. ಹೀಗಾಗಿ ಹೀಗೆ ಬಿಟ್ಟಂತ ನೀರು ಇಲ್ಲಿರ್ತಕ್ಕಂಥ ಸಾಕಷ್ಟು ಜನರ ಬೆಳೆಯನ್ನು ಕೂಡ ಸಂಪೂರ್ಣವಾಗಿ ಏನು ನಾಶ ಮಾಡಿದೆ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಕಳೆದ ಕಂಟಿನ್ಯೂ ಆಗಿ ಸತತ ಒಂದು ವಾರದಿಂದನೂ ಕೂಡ ಕಂಟಿನ್ಯೂ ಆಗಿ ಮಳೆ ಬರ್ತಾ ಇದೆ. ಡ್ಯಾಮಿನಿಂದ ಕೂಡ ನಿರಂತರವಾಗಿ ಏನು ಮಾಂಜ್ರಾ ನದಿಗೆ ನೀರನ್ನು ಕೂಡ ಇಲ್ಲಿ ಬಿಡ್ತಾ ಇದ್ದಾರೆ. ಅದ್ರ ಜೊತೆಗೇನು ಕೂಡ ಮಹಾರಾಷ್ಟ್ರದ ಧನೆಗಾಂವ್ ಡ್ಯಾಮ್ನಿಂದನೂ ಕೂಡ ಅಪಾರ ಪ್ರಮಾಣದ ನೀರನ್ನ ಮಾಂಜ್ರಾ ನದಿಗೆ ಬಿಡ್ತಾ ಇದ್ದಾರೆ. ಹೀಗಾಗಿ ಸಂಪೂರ್ಣವಾಗಿ ಎಲ್ಲಿ ಹೊಲ ಇದೆ ಅನ್ನೋ ಕಾಣಿಸ್ತಾ ಇಲ್ಲ. ಸಂಪೂರ್ಣವಾಗಿ ಎಲ್ಲಿ ನೋಡಿದ್ರು ಅಲ್ಲಿ ನೀರೇ ನೀರು ಕಾಣಿಸ್ತಾ ಇರ್ತಕ್ಕಂಥದ್ದು. ಈ ನೀರು ಯಾಕಂದ್ರೆ ಈ ತೊಗರಿ ಬೆಳೆನೂ ಕೂಡ ಹಾಕಿದ್ದಾರೆ, ಈ ತೊಗರಿ ಬೆಳೆ ಮೇಲೂ ಕೂಡ ಮುಳುಗಿರ್ತಕ್ಕಂಥದ್ದು. ಯಾಕಂದ್ರೆ ಹೀಗಾಗಿ ಸಾಕಷ್ಟು ರೈತರು ಕೂಡ ಸಾಕಷ್ಟು ಶ್ರಮನ ಪಟ್ಟಿದ್ರು. ಯಾಕಂದ್ರೆ ಈ ಬಂದಂತ ಬೆಳೆಯಿಂದ ನಾವು ಸಾಕಷ್ಟು ಹಣನ ಗಳಿಸಬಹುದು ಅಂತಾನೂ ಕೂಡ ತಿಳ್ಕೊಂಡಿದ್ರು. ಆದ್ರೆ ಸಂಪೂರ್ಣವಾಗಿ ತಾವು ಏನು ಬಿತ್ತನೆಗೆ ಖರ್ಚು ಮಾಡಿದಂತ ಬೆಳೆನೂ ಕೂಡ ಅವ್ರು ಅಷ್ಟು ಹಣನೂ ಕೂಡ ಇಲ್ಲಿ ಬರಲಿಲ್ಲ.
ಸರ್, ನಾವು ಭಾಳಷ್ಟು ರೀತಿ ಇಲ್ಲಿ ಹೊಲ್ದಾಗ ಕೆಲಸ ಮಾಡಿದೆವು. ಯಾಕಂದ್ರೆ ನಾ ಯುವ ರೈತರು ಇದ್ದೇವೆ ಸರ್.
ಯಾಕಂದ್ರೆ ನಾವು ಭಾಳಷ್ಟು ಯಾಕಂದ್ರೆ ಎಜುಕೇಷನ್ ಮಾಡಿದ್ರು ಕೂಡ ಯಾವುದೇ ಜಾಬ್ ಸಿಗ್ತಿಲ್ಲ. ಸಿಕ್ಕಿಲ್ಲ ಅಂತ ಹೊಲ್ದಾಗ ಕೆಲಸ ಮಾಡಕ್ಕೆ ಬಂದೇವು ಸರ್. ಪೂರಾ 20,000 ರೂಪಾಯಿ ಎಕರೆ 20,000 ರೂಪಾಯಿ ಖರ್ಚು ಮಾಡಿದೆವು. ಈಗ ನೋಡ್ರಿ ಬೆಳೆ ನಮ್ಮ ಸೋಯಾ ಎಲ್ಲ ಪೂರಾ ಹಾಳಾಗ್ಯಾವ ಸರ್. ಯಾಕಂದ್ರೆ ಸೋಯಾ ಹಾಳಾಗಿ ನಮ್ದೆಲ್ಲ ಭಾಳ ಸಂಕಷ್ಟ ಆಗಿದೆ ಸರ್. ಕೆಲಸ ಹೋಗುವಾಗ ಕೆಲಸ ಸಿಗ್ತಾ ಇಲ್ಲ, ಹೊಲ್ದಾರ ಕೆಲಸ ಮಾಡ್ರಂದ್ರೆ ಈ ರೀತಿ ಪರಿಸ್ಥಿತಿ ಆಗ್ತದೆ. ನಮ್ಮ ರೈತರ ದುಃಖ ಯಾರು ಕಷ್ಟ ಯಾರು ಕೇಳ್ತಾ ಇಲ್ಲ ಸರ್. ಅದ್ರ ಕಡೆಗೆ ನಾವು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತೇವೆ ಸರ್. ಒಂದು ಎಕರೆಗೆ ಒಂದು 50,000 ಆದರೂ ಕೊಡ್ಬೇಕಂದ್ರೆ ಅವ್ರಿಗೆ ಮನವಿ ಮಾಡ್ತೇವೆ ಸರ್.
ಹೀಗಾಗಿ ಸರ್ಕಾರವು ನಮ್ಮ ಏನು ಬೆಳೆ ಹಾನಿಗೆ ಒಂದು ಸೂಕ್ತವಾದಂಥ ಪರಿಹಾರ ಕೊಟ್ಟು ನಮ್ಮನ್ನು ಕಾಪಾಡಿ ಅಂತ ಇಲ್ಲಿ ರೈತರು ಕೇಳ್ಕೊಂತಿದ್ದಾರೆ. ಕ್ಯಾಮ್ರಾಮನ್ ಕೃಷ್ಣ ಜೊತೆ ಸುರೇಶ್ ನಾಯಕ್, TV9 Bidar.